ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ ಬೆಳಗ್ಗೆ ಟೈಮ್ ಇದ್ರೆ 5:30 ಆಗೈತೆ ನೋಡ್ರಿ. ಅಂದ್ರೆ ಇವತ್ತು ಗಣರಾಜ್ಯೋತ್ಸವ ಅಲ್ಲ, ಹಾಗಾಗಿ ಮನು ಇದ್ರೆ ರೆಡಿ ಆಗಿಬಿಟ್ಟು 6 ಗಂಟೆಗೆ ಬಾ ಅಂತಂದಾರಂತ NCC class ಒಳಗೆ ರೀ. ಅದಕ್ಕಾಗಿ ರೆಡಿ ಆಕತ್ತ ನೋಡ್ರಿ. ಅಂದ್ರೆ ಇವತ್ತು ಪರೇಡ್ ಇರುತ್ತಲ್ಲ, ಅದಕ್ಕಾಗಿ NCC ಹುಡುಗರೆಲ್ಲ ಈ ರೀತಿ ನೀಟಾಗಿ ರೆಡಿಯಾಗಿ ಬರಬೇಕು. ಅದನ್ನ ರೆಡಿ ಆಕತ್ತ ನೋಡ್ರಿ. ಅಂದ್ರೆ ಇವೆಲ್ಲ ಹಾಕೋ ತನಕ ಅವನಿಗೆ 1 ತಾಸು ಬೇಕಾಯಿತು. ಅಂದ್ರೆ ಬೆಳಗ್ಗೆ 4 ಗಂಟೆಗೆ ಎದ್ದಾನು. ಎದ್ದು ಬಾತ್ರೂಮ್ ಮುಗಿಸ್ಕೊಂಡು ಮತ್ತು ಜಳಕ ಎಲ್ಲ ಮಾಡಿಬಿಟ್ಟು ಈಗ ಟೈಮ್ ಇದ್ರೆ 5:30 ಆಗೈತ್ರಿ. ಅಂದ್ರೆ 4 ಗಂಟೆಗೆ ಎದ್ಬಿಟ್ಟು 5:30, 1.5 ತಾಸು ಆಯಿತು. ಜಳಕ ಮಾಡಿಬಿಟ್ಟು ಡ್ರೆಸ್ ಹಾಕೋದನ್ನ ಆಗಲ್ಲಾಗೈತಿ. ಅಂದ್ರೆ ಸಾವಕಾಶ ಮನುಷ್ಯ ರೀ. ನಾನಿದ್ರೆ ಪಟ್ ಪಟ್ ರೆಡಿ ಆಗಪ್ಪ ಅಂತ ಅನ್ನಕತ್ತಿದ್ದೆ, ಬಟ್ ಸಾವಕಾಶಗೆ ರೆಡಿ ಆಗಕತ್ತಾನು. ಅಂದ್ರೆ ಅವನ್ನೆಲ್ಲ ಹಾಕೋಬೇಕಲ್ರಿ, ಮತ್ತು 6 ಗಂಟೆಗೆ ಹೋಗಬೇಕು. ಅದಕ್ಕಾಗಿ ಜಲ್ದಿ ಜಲ್ದಿ ರೆಡಿ ಆಗಪ್ಪ ಅಂತ ಅನ್ನಕತ್ತಿದ್ದೆ. ಅಂದ್ರೆ ಪಟ್ ಪಟ್ ಮಾಡೋ ಮನುಷ್ಯನೇ ಅಲ್ರಿ ಅವ. ಸಾವಕಾಶ ಎಷ್ಟು ಆಗುತ್ತೆ ಅಷ್ಟನ ಸಾವಕಾಶ ಕೆಲಸ ಮಾಡ್ತಿರ್ತಾನೆ. ಅಂದ್ರೆ ರೆಡಿ ಆಗೋದ್ರಿ. ಈಗ ಅರ್ಬಿ ಹಾಕೊಳಕ್ಕೆ ಎಷ್ಟೊಂದು ಆಯಿತು, ಇವನ್ನೆಲ್ಲ ಯಾವಾಗ ಹಾಕೊಳವ ನೀನಂತ ಅನ್ನಕತ್ತಿದ್ದೆ. ನನಗಂತೂ ಫುಲ್ ನಿದ್ದೆ ಬರಾಕತ್ತಿದ್ದು ರೀ. ರಾತ್ರಿನೂ ಸ್ವಲ್ಪ ಲೇಟಾಗಿಯೇ ಮನ್ಕೊಂಡಿದ್ದು. ಅಂದ್ರೆ ರಾತ್ರಿನೂ ಬೂಟೆಲ್ಲ ಅವನ್ನ ಏನಂತಾರೆ ಪಾಲಿಷ್ ಮಾಡಿಡೋದು ಅದನ್ನೆಲ್ಲ ಮಾಡಾಕತ್ತಿದ್ದೆ. ನನಗೂ ಅವ್ರ ಎಚ್ಚರ ಎದ್ದು ಬಿಟ್ರೆ ನನಗೂ ನಿದ್ದೆ ಹತ್ತಂಗಿಲ್ಲ ರೀ. ಹಾಗಾಗಿ ಬೆಳಗ್ಗೆ ಮತ್ತು 4 ಗಂಟೆಗೆ ಎದ್ದಾನು. ನಂಗೆ ನಿದ್ದೆನೇ ಸರಿಯಾಗಿಲ್ಲ, ಫುಲ್ ಆಕಳಿಕೆ ಬರಾಕತ್ತಿದ್ದು. ಅಂದ್ರೆ ಆಕಳಿಸೋದು ಅಂತೀವಲ್ರಿ ನಾವು, ಅವನಂತೂ ಕಂಟಿನ್ಯೂ ಒಂದಾದ್ಮೇಲೆ ಒಂದು ಬರಾಕತ್ತಿದ್ದು. ನಿದ್ದೆ ಸರಿ ಆಗ್ಲಿಕ್ಕಂದ್ರೆ ಹಂಗೆ ಆಗ್ತೈತೆ ನೋಡ್ರಿ. ಫೈನಲಿ ಅವನ್ನ ಏನಂತಾರೆ ಕಾಲಿಗೆ ಹಾಕೋದು, ಕೈಗೆ ಹಾಕೋದು ಎಲ್ಲನ ಹಾಕೊಳಕತ್ತಂದ್ರೆ ಅಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಮತ್ತು ಇವನು ಮನುಷ್ಯ ಮಾತ್ರ ನೀಟಾಗಿ ಸಾವಕಾಶಗೆ ಹಾಕೊಳ್ಳವ. ನಾನು ಹಾಕ್ತೀನಂದ್ರೂ ಹಾಕ್ಸ್ಕೊಳಂಗಿಲ್ಲ ರೀ. ಅಂದ್ರೆ ನಾನು ಹಾಕ್ತೀನಿ ಬಿಡು ಅಂತಂದ್ರೂ ಬ್ಯಾಡ ಮಮ್ಮಿ ನಾನೇ ಹಾಕೋತೀನಂತ ಸ್ಟಾರ್ಟ್ ಮಾಡಿದ್ದಾರೆ. ಹಾಕೋದು ತೆಗೆಯೋದು, ಇದನ್ನ ನೀಟ್ ಕೊಡಲಾಗೈತಿ, ಅದನ್ನ ಸರಿ ಕೊಡಲಾಗೈತಿ, ಇದನ್ನ ಹೆಂಗೆ ಕಟ್ಕೊಳ್ಳೋದು ಅಂತ ಇದನ್ನ ಸ್ಟಾರ್ಟ್ ಮಾಡಿದ್ದೆ. ಹಂಗೋ ಹಿಂಗೋ ಮಾಡಿ ಫೈನಲಿ 6 ಗಂಟೆಗೆ ರೆಡಿ ಆದ. ಅಂದ್ರೆ ಒಂದು ಬರೀ ಅವನ್ನೆಲ್ಲ ಕಾಲಿಗೆ ಹಾಕೋದು, ಅವನ್ನೆಲ್ಲ ಏನು ಸೊಂಟಕ್ಕೆ ಹಾಕೋದನ್ನು ಅರ್ಧ ತಾಸು ಬೇಕಾಯಿತು. ಅಂದ್ರೆ ನೀಟಾಗಿ ಹಾಕ್ಕೊಂಡು ಬರಬೇಕು ಅಂತ ಅನ್ನಕತ್ತಿದ್ದಾರೆ. ನೀಟಾಗಿನೇ ಹಾಕ್ಕೊಂಡು ಹೋಗಪ್ಪ ಅಂತ ನಾನು ಸುಮ್ಮನೆ ನೋಡ್ಕೊಂತ ನಿಂತಿದ್ದೆ. ಫೈನಲಿ ಇದ್ರೆ ಎಲ್ಲ ರೆಡಿ ಆದ ನೋಡ್ರಿ. ಮತ್ತೊಂದು ಸಲ ಹಾಕೊಂಡ್ಬಿಟ್ಟಿದ್ದ, ಮತ್ತು ಅದನ್ನೇನು ಬಗ್ಗಿಬಿಟ್ಟು ಬೂಟ್ ಹಾಕೊಳಕ್ಕೆ ಆಗಲಿಲ್ಲ. ಮತ್ತು ಅವನ್ನೆಲ್ಲ ತೆಗೆದುಬಿಟ್ಟು ಮತ್ತು ಬೂಟ್ ಹಾಕೊಂಡ್ಬಿಟ್ಟು ಮತ್ತು ಅವನ್ನೆಲ್ಲ ಹಾಕೊಂಡರೆ ತೆಗೆಯೋದು ಹಾಕೋದು ಇದನ್ನೇ ಆಗಕತ್ತಿತ್ತು. ಫೈನಲಿ ನಮ್ಮ ಮನೆಯವರು ರೆಡಿಯಾಗಿ ಬಂದರು. ಅಂದ್ರೆ ಮನೆಗೆ ಒಯ್ದು ಬಿಟ್ಟು ಬರ್ಬೇಕಲ್ರಿ, ಅದಕ್ಕಾಗಿ ಅವರು ಅರ್ಬಿ ಹಾಕ್ಕೊಂಡು ಬಂದರು. ಇನ್ನು ಯಾಕಂದ್ರೆ ಹೊರಗಂತೂ ಸಿಕ್ಕಾಪಟ್ಟೆ ಥಂಡಿ ಐತ್ರಿ ಈಗ ಟೈಮ.
6 ಗಂಟೆಗೆ ಒಂದು 10 ನಿಮಿಷ 5 ನಿಮಿಷ ಕಮ್ಮಿ ಇತ್ತು. ಯಾವ ರೀತಿ ಐತೆ ನೋಡ್ರಿ ಹೊರಗಡೆ ಫುಲ್ ಥಂಡಿನೂ ಇತ್ತು. ಆಕಾಶ ಒಳಗೆ ಚಂದ್ರನೂ ಯಾವ ರೀತಿ ಕಾಣ್ಸಕತ್ತಾನೋ ಅಂದ್ರೆ ಸ್ವಲ್ಪ ಕಾಣಿಸ್ತಾನ್ರಿ. ಅಮಾಸಿ ಸಮೀಪ ಬಂದಂಗೆ ಪೂರ್ತಿ ಚಂದ್ರಮ ಏನಂತಾರೆ ಸಣ್ಣಗೆ ಕಾಣ್ಸಕ್ಕೆ ಸ್ಟಾರ್ಟ್ ಆಗ್ತಾನು. ಈಗ ಮನ್ನು ರೆಡಿ ಆದರಿ, ನಮ್ಮ ಮನೆಯವರು ಬಿಡಾಕ ಹೋದರು. ನಾನಿದ್ರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮತ್ತು ಯೋಗಾನೂ ಸರಿಯಾಗಿ ಮಾಡೋಕೆ ಆಗಲಿಲ್ಲ ರೀ, ಸ್ವಲ್ಪ ಪ್ರಾಣಾಯಾಮ ಮಾಡಿದ್ದು. ಅಂದ್ರೆ ಏನಂತಾರೆ ಮನು ಹೋಗೋ ತನಕ 6 ಗಂಟೆ ಆಗಿತ್ತು. ಮತ್ತು ಯೋಗ ಮಾಡೋಕೆ ಮನಸ್ಸೇ ಬರಲಿಲ್ಲ. ಅದಕ್ಕಾಗಿ ಎಲ್ಲ ಕೆಲಸ ಮಾಡಿಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ನಾಷ್ಟ ಮಾಡಿ ಕಾಯಿಪಲ್ಯಕ್ಕೆ ಹೋದ್ರಾಯ್ತು. ಇವತ್ತು ರವಿವಾರ ಅಲ್ರಿ, ಹಿಂಗಾಗಿ ಫಸ್ಟಿಗೆ ನಾಷ್ಟ ಮಾಡಿನೇ ಹೋದ್ರಾಯ್ತು. ತನೂ ಮತ್ತು ಮನು ಇಬ್ಬರು ಹೋಗ್ಯಾರಲ್ರಿ ಕಾಲೇಜ್ಗೆ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಇದ್ದೀವಿ. ಫಸ್ಟಿಗೆ ಚುಮ್ಮರಿ ಸುಸ್ಲಾ ಮಾಡ್ಕೊಂಡು ತಿಂದ್ಬಿಟ್ಟು ಹೋದ್ರಾಯ್ತು. ಮತ್ತು ಬಂದ ಕೂಡಲೇ ಮಾಡಿ ತಿನ್ನಕ್ಕೆ ಒಲ್ಲೆ ಅನ್ಸುತ್ತೆ ರೀ, ಮತ್ತು ಗಡಿಬಿಡಿನೂ ಆಗುತ್ತೆ, ಹಸಿನೂ ಆಗಿರ್ತೈತಿ. ಅದಕ್ಕಾಗಿ ನಾಷ್ಟ ಮಾಡಿ ಹೋದ್ರಾಯ್ತಂತ ಚುಮ್ಮರಿ ಸುಸ್ಲಾನ ರೆಡಿ ಮಾಡಾಕತ್ತೀನಿ ನೋಡಿರಿ. ತನುಗ ಮನಗೂ ಸ್ವಲ್ಪ ಮಾಡಿ ಇಟ್ರಾಯ್ತು. ಮತ್ತು ಬಂದ ಕೂಡಲೇ ಕಾಯಿಪಲ್ಲೆ ಎಲ್ಲ ಸೋಸೋದಾಗುತ್ತಂತ ಫೈನಲಿ ಚುಮ್ಮರಿ ಸುಸ್ಲಾ ರೆಡಿ ಮಾಡಿದೆ ನೋಡಿರಿ. ಆ್ಯಕ್ಚುಲಿ ಒಗ್ಗರಣೆ ಒಳಗೆ ಅರಸಿನ ಪುಡಿ ಹಾಕಬೇಕಿತ್ತು, ನೆನಪನೇ ಆಗಿತ್ತಿಲ್ಲ. ಮತ್ತು ಇವತ್ತು ಹಸಿ ಮೆಣ್ಸಿನ್ಕಾಯಿ ಇದ್ದಿದ್ದಿಲ್ಲ, ಒಣ ಮೆಣ್ಸಿನ್ಕಾಯಿ ಹಾಕಿಬಿಟ್ಟನೆ. ಅಂದ್ರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಸಿಗುತ್ತಲ್ರಿ ಒಣದು, ಅದನ್ನೇ ಹಾಕಿದ್ದು ಒಗ್ಗರಣೆ ಒಳಗೆ ರೀ. ಕೆಂಪು ಖಾರ ಹಾಕಿದ್ರು ನಡಿತೈತಿ, ಬಟ್ ಅದಕ್ಕಿಂತ ಇದೇ ಬೆಸ್ಟ್ ಅಂತ ಒಣ ಮೆಣ್ಸಿನ್ಕಾಯಿ ಹಾಕಿ ಚುಮ್ಮರಿ ಸುಸ್ಲಾನ ರೆಡಿ ಮಾಡಿದೆ. ಇನ್ನು ನಮ್ಮ ಮನೆಯವ್ರಿಗೆ ಫಸ್ಟಿಗೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡ್ಬೇಕು ನೋಡಿರಿ. ಟೈಮ್ ಈಗ 8:30 ಆಗಿತ್ತು. ಅಂದ್ರೆ ಮನುತನು 11 ಗಂಟೆಗೆ ಬರ್ತಾರಂತ, ಅದಕ್ಕಾಗಿ ನಾವು ಅವ್ರು ಬರಾಟ್ಗೆ ಹೋಗಿ ಕಾಯಿಪಲ್ಯ ತಂದ್ರಾಯ್ತಂತ ಅವ್ರಿಗೆ ನಾಷ್ಟಕ್ಕೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಿ ಕಾಯಿಪಲ್ಯಕ್ಕೆ ಹೋಗ್ಬೇಕು ನೋಡ್ರಿ. ಅದಕ್ಕಾಗಿ ಫಸ್ಟಿಗೆ ಇಬ್ಬರು ಕೂಡಿ ನಾಷ್ಟ ಮಾಡಿದ್ವಿ. ಮನ್ಯಾಗ ಮಕ್ಳು ಇರ್ಲಿಕ್ಕಂದ್ರೆ ಮನ್ಸ ಬರಂಗಿಲ್ಲ ರೀ. ಅಂದ್ರೆ ನಾಷ್ಟ ಮಾಡೋ ಮುಂದಾಗಲಿ ಊಟ ಮಾಡೋ ಮುಂದಾಗಲಿ ಹಂಗೆ ಇಬ್ಬರು ನಾಷ್ಟ ಮಾಡಿಬಿಟ್ಟು ಈಗ ಫೈನಲಿ ರೆಡಿ ಆಗಿಬಿಟ್ಟು ಕಾಯಿಪಲ್ಯ ತರಾಕೆ ಹೊಂಟಿವಿ ನೋಡ್ರಿ. ಕಾಯಿಪಲ್ಯನೂ ತಂದ್ವಿ. ಅಂದ್ರೆ ಟೈಮ್ ಈಗ 10:30 ಆಗಿತ್ತು. ತನು ಮತ್ತು ಮನುನು ಬಂದಿದ್ರು. ಅಂದ್ರೆ ನಾವು ಬರಾಟಿಗೆನೆ ಮನು ಬಂದು ಕುಂತಿದ್ದಾರೆ, 5 ನಿಮಿಷ ಆಗಿತ್ತಂತ. ನಾವು ಚಾವಿ ತೊಗೊಂಡು ಹೋಗಿದ್ವಿ, ಬರೋ ತನಕ ಹೊರಗಡೆ ಕುಂತಿದ್ದ. ಈಗ ತನುನು ಬಂದ್ಲು. ಇನ್ನು ಕಾಯಿಪಲ್ಯ ಎಲ್ಲ ಎತ್ತಿಡು ಕೆಲಸನ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಕಾಯಿಪಲ್ಯ ತಂದಮೇಲೆ 2 ತಾಸು ಇದನ್ನೆಲ್ಲ ಸಪ್ರೇಟ್ ಮಾಡಿ ಸೋಸಿ ತೊಳೆದಿಡಕ್ಕೆ ಬೇಕಾಗುತ್ತೆ ನೋಡ್ರಿ. ಮತ್ತು ಇದನ್ನೆಲ್ಲ ಕೆಲಸ ಆದಮೇಲೆ ಮತ್ತೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅಂದ್ರೆ ಕಾಯಿಪಲ್ಯ ತಂದ ದಿವಸ ಅಂತೂ ಇಡೀ ದಿವಸ ಫುಲ್ ಕೆಲಸನೇ ಅನ್ಸುತ್ತೆ, ರೆಸ್ಟ್ನೂ ಸಿಗಂಗಿಲ್ಲ. ಮತ್ತು ಇನ್ನು ವಿಡಿಯೋನು ಎಡಿಟಿಂಗ್ ಮಾಡ್ಬೇಕ್ರಿ, ಅದನ್ನು ಕೆಲಸ ಮಾಡ್ಬೇಕಂದ್ರೆ ಅದಕ್ಕೂ 1.5-2 ತಾಸು ಬೇಕಾಗುತ್ತೆ. ಮತ್ತು ಒಂದೊಂದು ಸಲ ವಿಡಿಯೋ ಎಡಿಟಿಂಗ್ ಮಾಡೋ ಪ್ರಾಬ್ಲಮ್ ಆಗ್ಬಿಡ್ತಂದ್ರೆ 3-4 ತಾಸುಗಟ್ಲೆ ಬೇಕಾಗುತ್ತೆ. ಅಷ್ಟೆಲ್ಲ ಎಫೆಕ್ಟ್ ಹಾಕಿ ವಿಡಿಯೋ ಮಾಡಿರ್ತೀವಿ, ಬಟ್ ಸಪೋರ್ಟ್ ಸಿಗ್ಲಿಕ್ಕಂದ್ರೆ ಮನ್ಸಿಗೆ ಒಂಥರ ಬೇಸರ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲರಿಗೂ ಈಸಿಯಾಗಿ ಯಾವುದು ಸಿಗಂಗಿಲ್ಲ, ಒಬ್ಬೊಬ್ಬರಿಗೆ ಸಿಕ್ಕಿರ್ತೈತಿ. ಬಟ್ ನಮ್ಮ ಹಣೆ ಬರದೊಳಗೆ ಯಾವಾಗ ಸಕ್ಸಸ್ ಸಿಗ್ತೈತಪ್ಪ ಅಂತ ಅನ್ಕೊಂತ ನಾವು ಗಾಡಿನ ಮುಂದೆ ಹೋಗ್ತಾ ಇದ್ದೀವಿ, ಅಂದ್ರೆ ಗಾಡಿ ಹೋಗಿಸ್ತಾ ಇದ್ದೀವಿ. ಈಗ ಫೈನಲಿ ಸಪ್ರೇಟ್ ಮಾಡಾಕತ್ತೀನಿ ನೋಡ್ರಿ. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಬಟಾಟಿ 2 ಕೆಜಿ ತಂದಿದ್ದೀವತ್ತ. ಅಂದ್ರೆ ನನ್ನ ಮಕ್ಕಳಿಗೆ ಹೋದ ವಾರ ಬಟಾಟಿ ತಂದಿದ್ದಿಲ್ಲಲ್ರಿ, ಅವ್ರಿಗೆ ಬಟಾಟಿ ಪಲ್ಯ ಆಗಲಿ ಬಟಾಟಿದು ಪರಾಟ ಆಗಲಿ ಭಾಳ ಇಷ್ಟ ಆಗ್ತಾವೆ. ಈ ಸಲ ಮಾಡಿ ಕೊಟ್ರೈತಂತ ಬಟಾಟಿನೇ ಜಾಸ್ತಿ ತಂದಿದ್ದು. ಮತ್ತು ಹೀರೆಕಾಯಿ, ಚೌಳಿಕಾಯಿ, ಬದ್ನಿಕಾಯಿ ಯಾವುದೂ ತಂದಿಲ್ಲ. ಅಂದ್ರೆ ಬದ್ನಿಕಾಯಿ ಇನ್ನೊಂದು ಸ್ವಲ್ಪ ಇದ್ದು, ಹೀಗಾಗಿ ತರಕ್ಕೆ ಹೋಗಲಿಲ್ಲ, ಇದನ್ನೇ ಮಾಡ್ಕೊಂಡ್ರಾಯ್ತು. ಫ್ಲವರ್ ಮತ್ತು ಬಟಾಟಿ ತರು ಬೀಟ್ರೂಟ ಇದನ್ನೇ ಪಲ್ಯ ಮಾಡ್ರೈತಂತ ತರಕ್ಕೆ ಹೋಗಿಲ್ಲ ರೀ. ಈಗ ಎಲ್ಲನೂ ಸಪ್ರೇಟ್ ಮಾಡಿ ಇಡಾಕತ್ತೀನಿ ನೋಡಿರಿ. ಟೊಮೆಟೊನು 2 ಕೆಜಿ ತಂದಿದ್ದು, ಅಂದ್ರೆ 15 ರೂಪಾಯಿ ಕೆಜಿ ರೀ. ಇನ್ಮೇಲೆ ಟೊಮೆಟೊ ರೇಟ್ನು ಜಾಸ್ತಿ ಆಗುತ್ತೆ. ಅಂದ್ರೆ ಬ್ಯಾಸ್ಗೆ ಬಂತಲ್ರಿ, ನೀರು ಕಮ್ಮಿ ಆಗ್ಬಿಡ್ತಿಲ್ಲ, ಟೊಮೆಟೊ ರೇಟ್ನು ಜಾಸ್ತಿ ಆಗುತ್ತೆ. ಈಗ ರೀ ಫೈನಲಿ ಎಲ್ಲ ಕಾಯಿಪಲ್ಯ ಸಪ್ರೇಟ್ ಮಾಡಿ ಸೋಸಿ ತೊಳೆದಿಟ್ಟೆ ರೀ. ಮತ್ತು ಅಡ್ಗೆನೂ ಮಾಡಿದೆ, ಬ್ಯಾಳಿ ಪಲ್ಯ ಮತ್ತು ಅನ್ನ ಸಾರು ಮಾಡಿದ್ದೀನಿ ರೀ. ರೊಟ್ಟಿ ಅದಾವಂತ ಬರೀ ಅನ್ನ ಸಾಂಬಾರು ಪಲ್ಯ ಮಾಡಿದ್ದೀನಿ. ಮತ್ತು ನೀರು ಕುಡಿಯಾಕ ತುಂಬಾಕತ್ತೀನಿ ನೋಡಿರಿ. ಹಂಡೆ ಮತ್ತು ಟಾಕಿನೂ ಸ್ವಲ್ಪ ಸಬೀನ ನಿಂಬೆಹಣ್ಣು ಹಚ್ಚಿ ತಿಕ್ಬಿಟ್ಟು ತೊಳೆದ ನೀರು ತುಂಬಾಕತ್ತೀನಿ ರೀ. ಅವು ಅಂತೂ 4 ದಿವ್ಸಿಗೊಮ್ಮೆ ತಿಕ್ಬಿಟ್ರೆ ಜಲ್ದಿ ಸ್ವಚ್ಛ ಆಗ್ತಾವೆ ರೀ. ಈ ಸಲ 4 ದಿವ್ಸಿಗೆ ತಿಕ್ಕಿದ್ದು ಜಲ್ದಿ ಸ್ವಚ್ಛ ಆಗಿಬಿಟ್ಟು, ಅಂದ್ರೆ ಈಸಿಯಾಗಿ ಒಂದು ಅರ್ಧ ತಾಸು ಒಳಗಡೆ ಕ್ಲೀನ್ ಮಾಡಿ ತುಂಬ್ಕೊಬೋದು. ಅಂದ್ರೆ ಒಂದು ವಾರ ತನಕ ಬಿಟ್ಬಿಟ್ರೆ ಅರ್ಧ ತಾಸು ಒಂದೊಂದು ತಿಕ್ಕಾಕ ಟೈಮ್ ತಗೋತೈತ್ರಿ. ಈಗ ಫೈನಲಿ ಎಲ್ಲ ತಿಕ್ಕಿ ನೀರು ತುಂಬಿದೆ ಮತ್ತು ಅಡುಗೆನೂ ಆಗಿತ್ತು, ಕಾಯಿಪಲ್ಯನೂ ಸೋಸಿ ಎಲ್ಲ ತೊಳೆದು ಇಟ್ಟಿದ್ದೀನಿ ರೀ. ಇನ್ನು ಊಟ ಸ್ಟಾರ್ಟ್ ಮಾಡೋದು ನೋಡಿರಿ. ಟೈಮ್ 2:30 ಆಗಿತ್ತು, ನನಗೂ ಹಶು ಆಗಿತ್ತು. ಬೆಳಗ್ಗೆಯಿಂದ ಒಂದು ನಿಮಿಷನೂ ಕೂತಿಲ್ಲ ರೀ. ಈಗ ಕುಂತ್ಬಿಟ್ಟು ಊಟ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಮಸ್ತಾಗಿ ಮೂಲಂಗಿ, ಸೌತೆಕಾಯಿ, ಮೆಂತ್ಯ ಪಲ್ಯ, ಶೇಂಗಾ ಸಾರು, ಅನ್ನ ಮತ್ತು ಮೆಂತ್ಯ ಪಲ್ಯ ಹಾಕಿಬಿಟ್ಟು ಬ್ಯಾಳಿ ಪಲ್ಯ ಮಾಡಿದ್ದೆ ರೀ. ಸಜ್ಜಿ ರೊಟ್ಟಿ ಅಂದ್ರೆ ನಮ್ಮ ಮಂದಿಗೆ ರೊಟ್ಟಿ ತಿಂದ್ರೇ ಹೊಟ್ಟೆ ತುಂಬೋದು ರೀ. ಫಸ್ಟಿಗೆ ಒಂದು ರೊಟ್ಟಿ ಊಟ ಮಾಡಿ ಆಮೇಲೆ ಅನ್ನ ಉಂಡ್ರೆ ಹೊಟ್ಟೆ ತುಂಬತೈತಿ. ಅದಕ್ಕಾಗಿ ನಿನ್ನೆ ಸ್ವಲ್ಪ ಜಾಸ್ತಿ ರೊಟ್ಟಿ ಮಾಡಿಟ್ಟಿದ್ದು, 2-3 ದಿವಸ ರೊಟ್ಟಿ ಮಾಡೋ ಟೆನ್ಷನ್ ಇರಂಗಿಲ್ಲ ಅಂತೇಳಿ ಅನ್ನ ಮಾಡಿಬಿಟ್ರೆ ನಡಿತೈತ್ರಿ ರೊಟ್ಟಿ ಇದ್ಬಿಟ್ರೆ. ಈಗ ಎಲ್ಲ ಊಟ ಗೀಟ ಮಾಡಿಬಿಟ್ಟು ಫಸ್ಟಿಗೆ ತನಗೆ ತಲೆಗೆ ಮೆಹಂದಿ ಹಚ್ಚಾಕತ್ತೀನಿ ನೋಡಿರಿ. ನಾನು ಹಚ್ಕೊತೀನಿ ಅಂದ್ರೆ ಭಾಳ ದಿವಸ ಆಯಿತು, 3-4 ತಿಂಗಳಾಯ್ತು ಅನ್ಸುತ್ತೆ, ಭಾಳ ದಿವಸದಿಂದ ಹಚ್ಕೊಂಡಿದ್ದಿಲ್ಲ ರೀ. ಮತ್ತು ತನಗೂ ಹಚ್ಚಿತ್ತಿಲ್ಲ. ಯಾವಾಗಲೂ ಬಿಳಿ ಕೂದಲು ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತಂದ್ರೆ ಈ ಮೆಹಂದಿ ಯೂಸ್ ಮಾಡೋದು ಭಾಳ ಬೆಸ್ಟ್ ನೋಡಿರಿ. ಅಟ್ಲೀಸ್ಟ್ 15 ದಿವ್ಸಕ್ಕೊಮ್ಮೆ ಯೂಸ್ ಮಾಡಿಬಿಟ್ರೆ ಭಾಳ ಬೆಸ್ಟ್ ರಿಸಲ್ಟ್ ಕೊಡ್ತೈತಿ. ನಾನಿದ್ರೆ 6 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಹಚ್ಕೊತಿರ್ತೀನಿ. ಅಂದರೆ ನನಗೂ ಅದನ್ನ ಎಲ್ಲ ಕೇರ್ ಮಾಡ್ಕೋದು ಆಗಂಗಿಲ್ಲ ರೀ ಮನೆ ಕೆಲಸ ಒಳಗೆ. ಹೀಗಾಗಿ ಜಾಸ್ತಿ ದಿವಸ ಆಯ್ತು ಹಚ್ಕೊಂಡ್ಬಿಟ್ಟು ಈ ಸಲ ತನುಸ್ಲಿಂದನೇ ತಂದಿದ್ದು. ಅಂದ್ರೆ ಭಾಳ ದಿವಸದಿಂದ ಕೇಳಾಕತ್ತಿದ್ಲು. ಮತ್ತು ಇದಕ್ಕೆ ಕೂದಲು ಉದ್ರೋದನ್ನು ಕಮ್ಮಿ ಆಗ್ತೈತ್ರಿ, ಮತ್ತು ಕೂದಲು ಚಲೋ ಬೆಳಿತಾವು ಈ ಮೆಹಂದಿ ಹಚ್ಕೋದ್ರಿಂದ. ಮತ್ತು ಬಿಳಿ ಕೂದಲ ಸ್ಟಾರ್ಟ್ ಆಗಿದ್ರೆ ಅಂದ್ರೆ 1-2 ಬಿಳಿ ಕೂದಲು ಸ್ಟಾರ್ಟ್ ಆಗ್ತಾವಲ್ರಿ, ಅವಾಗನ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿಬಿಟ್ರೆ ಬಿಳಿ ಕೂದಲಾಗೋದು ಜಾಸ್ತಿ ದಿವಸ ತಡೆಗಟ್ಬೋದು. ಅಂದ್ರೆ ಭಾಳ ದಿವ್ಸದ ಮೇಲೆ ಆಗ್ತಾವ್ರಿ, ಆಗಂಗಿಲ್ಲ ಅಂತೇನಿಲ್ಲ. ಅಂದ್ರೆ ಸಣ್ಣವ್ರಿದ್ದಾಗನ ಬಿಳಿ ಕೂದಲು ಸ್ಟಾರ್ಟ್ ಆಗಿರ್ತೇವಲ್ರಿ, ಅವಾಗ ಇದನ್ನ ಮೆಹಂದಿ ಯೂಸ್ ಮಾಡ್ಬೋದು. 15 ದಿವ್ಸಕ್ಕೊಮ್ಮೆ ಏನು ಪ್ರಾಬ್ಲಮ್ ಆಗಲ್ಲ ರೀ. ಅಂದ್ರೆ ಸಣ್ಣ ಮಕ್ಳು ಹಿಡ್ಕೊಂಡು ದೊಡ್ಡವ್ರ ತನಕನೂ ಯೂಸ್ ಮಾಡ್ಬೋದು. ಅಂದರೆ 8-10 ವರ್ಷ ಮೇಲ್ಪಟ್ಟು ಎಲ್ಲ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಸಿಂಪಲ್ಲಾಗಿ ಮನೆಯೊಳಗೆ ರೆಡಿ ಮಾಡ್ಕೊಂಡು ಹಚ್ಕೋಬೋದು ನೋಡ್ರಿ. ಇದ್ರೊಳಗೆ ಹೀನಾ ಮೆಹಂದಿ ಮತ್ತು ನೆಲ್ಲಿಕಾಯಿ ಪುಡಿ, ಕಾಫಿ ಪುಡಿ ಇದನ್ನ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಹಚ್ಕೋಬೋದು ರೀ. ಭಾಳ ಬೆಸ್ಟ್ ರಿಸಲ್ಟ್ ಐತಿ. ಈ ವಿಡಿಯೋನ ಭಾಳ ದಿವ್ಸದಿಂದನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಅದು ಹ್ಯಾಂಗೆ ರೆಡಿ ಮಾಡ್ತೀನಂತೇಳಿ. ಅದು ವಿಡಿಯೋ ಬೇಕಂದ್ರೆ ನಿಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ಅದು ಲಿಂಕ್ ಹಾಕಿರ್ತೀನಿ ರೀ, ಚೆಕ್ ಮಾಡಿರಿ. ಸಿಂಪಲ್ಲಾಗಿ ಮನೆಯೊಳಗೆ ರೆಡಿ ಮಾಡಿ ಹಚ್ಕೊಂಡ್ಬಿಟ್ರೆ ಬೆಸ್ಟ್ ರಿಸಲ್ಟ್ ಕೊಡ್ತೈತಿ ನೋಡ್ರಿ. ಈಗ ತನುಗ ಅದನ್ನೇ ಹಚ್ಚಾಕತ್ತಿದ್ದು. ಅಂದ್ರೆ 15 ದಿವ್ಸಿಗೊಮ್ಮೆ ಹಚ್ಬೋದು, ಭಾಳ ಬೆಸ್ಟ್ ರಿಸಲ್ಟ್ನು ಕೊಡ್ತೈತಿ ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಆಗಂಗಿಲ್ಲ ರೀ. ಹೊರಗಡೆಯಿಂದ ಕೆಮಿಕಲ್ ಹಾಕಿದ್ದು ಕಲರನ್ನು ತಂದು ಹಚ್ಚಿಬಿಟ್ರೆ ಅದು ಇದ್ದಿದ್ದ ಕೂದಲನ್ನ ಎಲ್ಲ ಬಿಳಿ ಮಾಡಿಬಿಡ್ತೈತಿ. ಅಂದ್ರೆ ನೀವು ಅದೇನು ಸಿಗ್ತೈತಲ್ಲ ಹೊರಗಡೆ ಹೇರ್ ಡೈ ಏನೋ ಅಂತಾರಲ್ರಿ, ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಅಷ್ಟೊಂದು. ನಾನಿದ್ರೆ ಇದೇ ಮೆಹಂದಿ ಹಚ್ಕೋದು, ನಮ್ಮ ಮನೆಯವ್ರಿಗಿದ್ರೆ ವಾಸ್ಮೋಲ ಹಚ್ತೀನಿ. ಅಂದ್ರೆ ಅವ್ರಿಗೆ ಜಾಸ್ತಿ ಬಿಳಿ ಕೂದಲಾಗ್ಯಾವಲ್ರಿ. ಇವತ್ತಂತೂ ಫುಲ್ ಡೇ ಎಲ್ಲರಿಗೆ ಮೆಹಂದಿ ಹಚ್ಚೋದು ಮತ್ತು ಕಲರ್ ಹಚ್ಚೋದನ್ನ ಆಯಿತು. ಅಂದ್ರೆ ಅದು ವಾಸ್ಮೋಲ ಹೇರ್ ಆಯಿಲ್ ಅಂತ ಸಿಗ್ತೈತ್ರಿ, ಅದನ್ನ ಹಚ್ಕೊಂಡ್ಬಿಟ್ರೆ ಬೆಸ್ಟ್. ಅದು ಒಬ್ಬೊಬ್ರಿಗೆ ಆಗಿ ಬರುತ್ತೆ, ಒಬ್ಬೊಬ್ರಿಗೆ ಆಗಂಗಿಲ್ಲ ರೀ ಜಾಸ್ತಿ ಬಿಳಿ ಕೂದಲಾದವ್ರಿಗೆ. ಅಂದ್ರೆ ಅದು ಒಬ್ಬೊಬ್ಬರ ಶರೀರ ಮೇಲೂ ಡಿಪೆಂಡ್ ಇರ್ತೈತಿ, ಎಲ್ಲ ಚೆಕ್ ಮಾಡಿ ಹಚ್ಕೋಬೇಕಾಗುತ್ತೆ. ಅದಕ್ಕಾಗಿ ನಾನು ತನುಗಾಗಲಿ ಮತ್ತು ನಾನಾಗಲಿ ಇದನ್ನ ಮೆಹಂದಿ ಹಚ್ಕೊಂಡು ಬೆಸ್ಟ್ ಅಂತೇಳಿ ಭಾಳ ದಿವಸದಿಂದ ಯೂಸ್ ಮಾಡೋದ್ರಿ. ಅಂದ್ರೆ ಯಾರಿಗೆಲ್ಲ ಬಿಳಿ ಕೂದಲು ಸ್ಟಾರ್ಟ್ ಆಗ್ಯಾವು ಮತ್ತು ಕೂದಲು ಉದ್ರಾಕತ್ತಾವು ಮತ್ತು ಯಾರಿಗೆಲ್ಲ ಚಲೋತ್ನಾಗ ಬೆಳಿಬೇಕು ಅನ್ಸಾತೈತಲ್ಲ ಕೂದಲ, ಅದನ್ನ ಟ್ರೈ ಮಾಡಿರಿ. ಒಂದು ನಾಲ್ಕೈದು ಸಲ ಹಚ್ಕೊಂಡ್ಬಿಟ್ರೆ ಅದು ರಿಸಲ್ಟ ಗೊತ್ತಾಗ್ತೈತಿ ನಿಮ್ಗೆ. ಈಗ ತನುಗೆ ಹಚ್ಬಿಟ್ಟು ನನಗೆ ತನು ಹಚ್ಚಾಕತ್ತಾಳ ನೋಡ್ರಿ. ಫಸ್ಟಿಗೆ ನಾನೇ ಹಚ್ಕೋತೀನಿ ಅಂದೆ, ಇಲ್ಲ ಮಮ್ಮಿ ನಾನು ಹಚ್ತೀನಿ ಬರ್ರಿ ಅಂತೇಳಿ ಹಚ್ಚಾಕ ಸ್ಟಾರ್ಟ್ ಮಾಡ್ಯಾಳ ನೋಡ್ರಿ. ಮೆಹಂದಿ ಹಚ್ಕೋಬೇಕಾದ್ರೆ ಹಳೆ ಅರ್ಬಿ ಹಾಕೊಂಡ್ಬಿಟ್ಟನೆ ಹಚ್ಕೋಬೇಕ್ರಿ. ಯಾಕಂದ್ರೆ ಮೈ ಮೇಲೆ ಬಿದ್ದು ಬಿಟ್ರಂತೂ ಅದು ಕಪ್ಪಾಗಿ ಹಂಗೆ ಕಲಿ ಕುಂತು ಬಿಡ್ತೈತಿ. ಅದು ಹಸಿರು ಮೆಹಂದಿ ಇದ್ದಿದ್ದು ಕಬ್ಬಿಣ ಬಾಣಲಿ ಒಳಗೆ ಏನು ಕಲಸ್ಬಿಟ್ಟು ಬಿಸಿ ಮಾಡ್ತೀವಲ್ರಿ, ಅವಾಗ ಅದು ಕಪ್ಪಾಗಿರ್ತೈತಿ. ಹಾಗಾಗಿ ಅದು ಕಲಿ ಬಿತ್ತಂದ್ರೆ ಜಲ್ದಿ ಹೋಗೋದಿಲ್ಲ. ಅದಕ್ಕಾಗಿ ಆದಷ್ಟು ಹಳೆ ಅರ್ಬಿ ಹಾಕೊಂಡ್ಬಿಟ್ಟನೆ ಹಚ್ಕೊಳ್ಳೋದು ಬೆಸ್ಟ್ ನೋಡ್ರಿ. ನಾನು ಹಳೆ ನೈಟಿ ಹಾಕೊಂಡ್ಬಿಟ್ಟನೆ ಹಚ್ಕೊಳಕತ್ತಿದ್ದು. ನಮ್ಮ ತನು ಮಾತ್ರ ಮೆಹಂದಿ ಹಚ್ಬೇಕಾದ್ರೆ ಫುಲ್ ಮೈಯೆಲ್ಲ ಮುಣಗಿಸಿರ್ತಾಳು. ಅಂದ್ರೆ ನಾವು ಇದ್ರೆ ಆಕಿನ ಕೈ ಹತ್ರನೇ ತಲೆ ಒಯ್ಬೇಕ್ರಿ, ಆ ರೀತಿ ಮಾಡ್ತಿರ್ತಾಳು. ನಾನಿದ್ರೆ ಹೆಂಗಾರ ಹಚ್ಲಿ ಬಿಡಪ್ಪ, ನಾವೇ ಹಚ್ಕೋದಾದ್ರೆ ಸ್ವಲ್ಪ ಕೈ ನೋಸ್ತಾವ್ರಿ ನನಗೂ ಭೀ. ಅದಕ್ಕಾಗಿ ಹೆಂಗಾರ ಹಚ್ಲಿ ಬಿಡು ಅಂತೇಳಿ ಸುಮ್ಮನೆ ಕುಂತಿದ್ದೆ. ಅಷ್ಟೆಲ್ಲ ಸೌಂಡ್ ಮಾಡಾಕತ್ತಿದ್ಲು. ಅಂದ್ರೆ ನೀವು ಹಂಗೆ ಮಾಡಿರಿ ಹಿಂಗೆ ಮಾಡಿರಿ, ನೀವು ಸುಮ್ಮನೆ ಕೂಡ್ರಿ, ನಾ ಹಚ್ಚೋ ಮಟ್ಟ ವೇಟ್ ಮಾಡಿರಿ ಅಂತ ಅನ್ನಕತ್ತಿದ್ಲು. ಅಂದ್ರೆ ಸಾವಕಾಶಗೆ ಏನೋ ಅಂತಾರಲ್ಲ, ಆ ರೀತಿ ಮಾಡಾಕತ್ತಿದ್ಲು. ಬಡ ಬಡ ಹಚ್ಚಮ್ಮ, ನನ್ನ ಗೋಣ್ ನುಸ್ತೈತೆ ಅಂತ ನಾನು ಅನ್ನಕತ್ತಿದ್ದೆ. ನಾನು ಹಚ್ತೀನಿ ಸಾವಕಾಶಗೆ, ಸುಮ್ಮನೆ ಕೂಡ್ರಿ ನೀವು ಅಂತ ಅನ್ನಕತ್ತಿದ್ಲು. ಆಯ್ತವ, ನಾನು ಸುಮ್ಮ ಕೂಡ್ತೀನಿ, ಫಸ್ಟಿಗೆ ಹಚ್ಚಂತೇಳಿ ಸುಮ್ಮನೆ ಕುಂತಿದ್ದೆ ರೀ. ಅಂದರೆ ಸಾವಕಾಶಕ್ಕೆ ಹಚ್ಚಾಕತ್ತಿದ್ಲಲ್ಲ, ನನ್ನ ಗೋಣ್ ಬ್ಯಾನ್ ಆಗಕತ್ತಿತ್ತು. ಅಂದರೆ ಅದು ಹಚ್ಕೊಳಕ್ಕೆ ಅದಕ್ಕೆ ಒಲ್ಲ ಅಂತ ಅನ್ಸುತ್ತೆ ರೀ. ಭಾಳ ಟೈಮ್ನು ತೊಗೋತೈತಿ ಮತ್ತು ತಲೆ ತೊಳ್ಕೋದು ಹಚ್ಕೋದು ದೊಡ್ಡ ತಲೆ ಬಿಸಿ ಅನ್ಸುತ್ತೆ ನನಗೆ. ಅದಕ್ಕಾಗಿ ಜಾಸ್ತಿ ಹಚ್ಕೊಳಕ್ಕೆ ಇಷ್ಟನೇ ಆಗಂಗಿಲ್ಲ. ಆದ್ರೆ ಕೂದಲ ಚಲೋತ್ನಾಗ ಇರ್ಬೇಕಂದ್ರೆ ಹಚ್ಕೋಬೇಕಂತ ಅನ್ಸುತ್ತೆ. ಇದನ್ನೆಲ್ಲ ಕಷ್ಟ ನೋಡಿಬಿಟ್ರೆ ಯಾಕಪ್ಪ ಹಚ್ಕೊಳ್ಳೋದಂತೆ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ. ಈಗ ನಮ್ಮ ತನುನ್ಗತ್ಲೆ ಮೆಹಂದಿ ಹಚ್ಬಿಟ್ರೆ ಇನ್ನೂ ಹಚ್ಕೊಳಕ್ಕೆ ಮನ್ಸೇ ಬರಂಗಿಲ್ಲ ರೀ. ಯಾಕೆಂದರೆ ಎಲ್ಲನೂ ಕೈ ಹತ್ರನೇ ಇರಬೇಕು, ಬುಟ್ಟಿ ಮತ್ತು ನಮ್ಮ ತಲೆ ಯಾವುದೂ ಕಷ್ಟ ಆಗಬಾರ್ದು. ಆ ರೀತಿ ಮೆಹಂದಿ ಹಚ್ಚಕ್ರಿ. ಇಲ್ಲಾಂದರೆ ನಾನು ಹಚ್ಚಂಗಿಲ್ಲ ಅಂತೇಳಿ ಕುಂತು ಬಿಡ್ತಾಳೆ. ಅದಕ್ಕಾಗಿ ಹೆಂಗಾರೆ ಹಚ್ಚಲಿ ಬಿಡಪ್ಪ ಅಂತೇಳಿ ನಾನು ಸುಮ್ಮನೆ ಕುಂತಿದ್ದೆ ನೋಡಿರಿ. ಹಚ್ಕೊಂಡ್ಬಿಟ್ಟು ಕೆಲಸ ಮಾಡಬೇಕು, ಇನ್ನೂ ಕೆಲಸ ಅದಾವು. ಅದಕ್ಕಾಗಿ ಫಸ್ಟಿಗೆ ಮೆಹಂದಿ ಹಚ್ಕೊಂಡು ಒಂದೆರಡು ತಾಸು ಬಿಟ್ಟು ತಲೆ ತೊಗೋಬೇಕಾಗುತ್ತೆ ರೀ. ಹಾಗಾಗಿ ಈಗ 4 ಆಗೈತೆ ಟೈಮ, ಈಗ ಹಚ್ಕೊಂಡ್ಬಿಟ್ರಾಯ್ತು, 6 ಗಂಟೆಗೆ ತಲೆ ತೊಳ್ಕೊಳಕ್ಕೆ ಬರುತ್ತೆ. ಈಗ ರೀ ಟೈಮ 6:30 ಆಗೈತೆ ನೋಡಿರಿ. ನಾನು ಮೆಹಂದಿ ಹಚ್ಕೊಂಡಿದ್ದು ತಲೆಯೆಲ್ಲ ತೊಳ್ಕೊಂಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಈ ಕಡೆ ಕಾಫಿಗೂ ಇಟ್ಟಿದ್ದೀನಿ ಮತ್ತು ಗೆಣಸಿನ್ಕಾಯಿ ಕುದ್ಸಾಕೆ ಇಟ್ಟಿದ್ದೆ ರೀ. ಗೆಣಸಿನ್ಕಾಯಿನೂ ಕುದ್ದಿದ್ದು ಅವನ್ನ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಂತ ಹೇಳಿ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತಿ ಗೆಣಸಿನ್ಕಾಯಿ ಹೋಳ್ಗೆ. ಅದಕ್ಕಾಗಿ ಈ ಕಡೆ ಗೆಣಸಿನ್ಕಾಯಿನೂ ಸುಲ್ದು ಇಟ್ಟಿದ್ದೀನಿ ಮತ್ತು ಕಾಫಿನೂ ರೆಡಿ ಆಕತೈತಿ ಮತ್ತು ಹಾಲನ್ನು ಕಾಸಿಟ್ಟಾರೆ, ಹೋಳ್ಗೆ ಒಳಗೆ ಹಾಲು ಉಣ್ಣಾಕೆ ಬರುತ್ತಂತೇಳಿ. ಈಗ ಕಾಫಿನೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ ಮಸ್ತಾಗಿ. ನಾನು, ತನು, ನಮ್ಮ ಮನೆಯವರು ಮೂರು ಮಂದಿ ಕಾಫಿ ಮಾಡ್ಕೊಂಡು ಕುಡಿದ್ರಾಯ್ತಂತೆ ಅದನ್ನೂ ರೆಡಿ ಮಾಡಿದ್ದೀನಿ ರೀ. ಕಾಫಿ ಕುಡಿದ್ಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡಬೇಕು. ಈಗ ಕಾಫಿನೂ ಕುಡಿದಾಯಿತು, ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಂತ ಅಂದಿದ್ದೆಲ್ಲ, ಅದನ್ನೇ ಸ್ಟಫಿಂಗನ್ನು ರೆಡಿ ಮಾಡ್ಕೊಳಕತ್ತೀನಿ ರೀ. ಇದನ್ನ ರೆಡಿ ಮಾಡಿ ಇಟ್ಬಿಟ್ಟು ಹಿಟ್ಟನ್ನು ಕಲಸಿಟ್ರಾಯ್ತು. ಯಾಕಂದರೆ ಇದು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅದು ತಣ್ಣಗಾಗಬೇಕಲ್ರಿ, ಅದಕ್ಕಾಗಿ ರೆಡಿ ಮಾಡಾಕತ್ತಿದ್ದು. ಈ ಕಡೆ ಬೆಲ್ಲನ ಕುಟ್ಬಿಟ್ಟು ಕರ್ಗಸಾಕಿಟ್ಟಿದ್ದೀನಿ. ನೀರು ಗೀರು ಏನೂ ಹಾಕಕ್ಕೆ ಹೋಗಬಾರ್ದು. ಆಲ್ರೆಡಿ ನಾನು ಗೆಣಸಿನ್ಕಾಯಿ ಹೋಳ್ಗೆ ಯಾವ ರೀತಿ ಮಾಡ್ತೀನಂತೇಳಿ ಶೇರ್ ಮಾಡ್ಕೊಂಡಿನಲ್ರಿ, ಅದಕ್ಕಾಗಿ ಇವತ್ತೇನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಮಸಾಲೆ ಡಬ್ಬಿ ಎಲ್ಲ ತಿಕ್ಬಿಟ್ಟು ಇಟ್ಟಿದ್ದೆ ರೀ. ಅದಕ್ಕೆ ಜೀರಿಗೆ, ಸಾಸ್ಬಿ ಎಲ್ಲ ಹಾಕಿಟ್ರಾಯ್ತಂತ ಹಾಕಿ ಇಡಾಕತ್ತೀನಿ ರೀ. ತಲೆ ನುಸಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮೆಹಂದಿ ಬೇರೆ ಹಚ್ಕೊಂಡಿದ್ದೆ ಮತ್ತು ತಣ್ಣೀರಲ್ಲೇ ತಲೆ ತೊಳ್ಕೊಂಬಿಟ್ಟಿದ್ದೆ ಅಲ್ರಿ, ಅದಕ್ಕಾಗಿ ತಲೆ ನುಸಕ್ಕೆ ಸ್ಟಾರ್ಟ್ ಆಗಿತ್ತು. ಅಡುಗೆ ಮಾಡೋಕ್ಕೂ ಮನ್ಸು ಇದ್ದಿದ್ದಿಲ್ಲ, ಬಟ್ ಮಾಡಲೇಬೇಕಲ್ರಿ, ಹಂಗೆ ಬಿಟ್ಟರೆ ಏನು <laughs> ನಡೆಯಂಗಿಲ್ಲ. ಅದಕ್ಕಾಗಿ ಈಗ ಹಂಗೆ ಹೋಳ್ಗೆ ಮಾಡಿ ಕೊಟ್ರಾಯ್ತು. ನಾನು ಒಂದು ಹೋಳ್ಗೆ ಊಟ ಮಾಡಿ ಮನ್ಕೊಂಡ್ರಾಯ್ತು. ಯಾಕಂದ್ರೆ ಫುಲ್ ಡೇ ಕೆಲಸ ಆದ ಕೂಡಲೇ ಮತ್ತು ತಣ್ಣೀರಲ್ಲೇ ತಲೆ ತೊಳ್ಕೊಂಡ್ಮೇಲೆ ತಲೆ ನುಸಾಕು ಸ್ಟಾರ್ಟ್ ಆಗುತ್ತಲ್ರಿ. ಪಟ್ ಪಟ್ ಕೆಲಸ ಮುಗಿಸಿ ಊಟ ಮಾಡಿ ಮನ್ಕೊಂಡ್ರಾಯ್ತಂತ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈಗ ಟೈಮ್ 7 ಗಂಟೆ ಆಕ ಬಂದಿತ್ತು ಅನ್ಸುತ್ತೆ. ಅದಕ್ಕಾಗಿ ಹೋಳ್ಗೆ ಅಷ್ಟೇ ಮಾಡೋದ್ರಿ, ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ. ಅಂದ್ರೆ ಅನ್ನ ಸಾಂಬಾರು ಐತಿ, ಹೋಳ್ಗೆ ಅಷ್ಟು ಮಾಡಿಬಿಟ್ರೆ ಆಗುತ್ತಂತೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಹೂರ್ಣ ರೆಡಿ ಮಾಡಿ ಇಟ್ಬಿಟ್ರೆ 2-3 ದಿವ್ಸ ತನಕನೂ ಹೋಳ್ಗೆ ಆರಾಮ್ಸರಿ ಮಾಡ್ಕೊಂಡು ತಿನ್ಬೋದು. ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿಡೋದು. ಈಗ ಎಷ್ಟು ಬೇಕಾಗುತ್ತಲ್ರಿ ಅಷ್ಟನ್ನು ಹೋಳ್ಗೆ ಮಾಡೋದು. ತನು ಇದ್ರೆ ಇನ್ನೀಗ ಮ್ಯಾಗಿ ಮಾಡ್ಕೊಂಡು ತಿಂದಾಳು, ಹಾಕಿದ್ರೆ ನಾವು ಊಟ ಒಲ್ ಮಮ್ಮಿ ಅಂತ ಅಂದಾಳು. ಈಗ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಮನುಗೆ ಅಷ್ಟನ್ನು ಹೋಳ್ಗೆ ಮಾಡೋದು. ನಾನೊಂದು ಮತ್ತು ನಮ್ಮ ಮನೆಯವ್ರಿಗೆ ಎರಡು, ಮನುಗೆ ಎರಡು ಹೋಳ್ಗೆ ಮಾಡಿಬಿಟ್ರೆ ಸಾಕಾಗೋದ್ರಿ. ಒಂದು 4-5 ಹೋಳ್ಗೆ ಅಷ್ಟೇ ಮಾಡ್ತೀನಿ.
ಈ ಕಡೆ ಏನು ಬೆಲ್ಲ ಕರಗಿಸಾಕ ಇಟ್ಟಿದ್ದೆ ರೀ, ಅದನ್ನು ಕರಗಿತ್ತು. ಅದಕ್ಕೆ ಗೆಣಸಿನ್ಕಾಯಿ ಹೆರ್ಚಿ ಹಾಕಿಬಿಟ್ಟು ಒಂದು ಸ್ವಲ್ಪ ಏಲಕ್ಕಿ ಹಾಕಿ ಕುದಿಸ್ಕೊಂಡ್ರೆ ಆಯಿತು. ಒಂದು 15 20, ಸಾರಿ, 5-10 ನಿಮಿಷ ಅದು ಹೂರಣ ರೆಡಿ ಆಗುತ್ತೆ ನೋಡಿರಿ. ಮಸ್ತಾಗಿ ಹೋಳ್ಗೆ ಬರ್ತಾವೆ, ಟೇಸ್ಟ್ ಅಂತೂ ಸಖತ್ತಾಗಿರ್ತಾವೆ ರೀ. ಅಂದ್ರೆ ಏನಂತಾರೆ, ಹೂರ್ಣ ಹೋಳ್ಗೆಕ್ಕಿಂತ ಗೆಣಸಿನ್ಕಾಯಿ ಹೋಳ್ಗೆ ಭಾಳ ಇಷ್ಟಪಡ್ತಾರೆ ನಮ್ಮ ಮನೆಯೊಳಗೆ, ಮತ್ತು ಗ್ಯಾಸ್ಟ್ರಿಕ್ನೂ ಆಗಂಗಿಲ್ಲ ರೀ. ಇನ್ನು ಮಸ್ತಾಗಿ ಗೆಣಸಿನ್ಕಾಯಿ ಹೋಳ್ಗೆ ರೆಡಿ ಮಾಡಿಬಿಡ್ತೀನಿ ನೋಡಿರಿ. ಆಲ್ರೆಡಿ ಪಾಪಡಿನ ಫ್ರೈ ಮಾಡಿಟ್ಟಿದ್ದೀನಿ ಮತ್ತು ಸ್ವಲ್ಪ ತಪ್ಪಲು ಉಳ್ಳಾಗಡ್ಡಿ ಹಾಕಿಬಿಟ್ಟು ಬಜ್ಜಿನೂ ಮಾಡಿದ್ರಿ. ಟೈಮ್ ಇತ್ತಲ್ಲ ಇನ್ನು ಹೂರ್ಣ ತಣ್ಣಗಾಗಕ್ಕೆ, ಅದಕ್ಕಾಗಿ ಸುಮ್ಮನೆ ಕುಂತ್ಬಿಟ್ರೆ ಮತ್ತು ನಮಗೂ ಬೇಸರ ಅಂತ ಅನ್ಸುತ್ತೆ. ಅದಕ್ಕಾಗಿ ಬಜ್ಜಿ ಅಷ್ಟು ಮಾಡ್ಕೊಂಡ್ರೆ ಆಯಿತು. ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕಡ್ಲೆ ಹಿಟ್ಟು ಹಾಕಿಬಿಟ್ಟು ಅಂತ ಒಂದು ಸ್ವಲ್ಪ ಬಜ್ಜಿನೂ ಮಾಡಿಟ್ಟೆ ರೀ. ಇಷ್ಟು ತನಕ ಮಕ್ಕಳು ಮತ್ತು ನಮ್ಮ ಮನೆಯವರು ಫುಲ್ ಮೊಬೈಲ್ ನೋಡೋದ್ರೊಳಗೆ ಭಾಳ ಬಿಜಿ ಇದ್ದರು. ಈಗ ವಿಡಿಯೋ ಮಾಡೋಕೆ ಬಂದಿದ್ದಾರೆ ಮನು, ಅದಕ್ಕೆ ಬಯಾಕತ್ತಿದ್ದೆ. ಇಷ್ಟು ತನಕ ನೆನಪಾಗಲಿಲ್ಲ ನಿಮಗೆ, ಇಷ್ಟು ತನಕ ಎಲ್ಲ ಅಡುಗೆ ಮುಗಿಸಿದ್ಮೇಲೆ ಇವಾಗ ಬಂದಿರಿ, ಮೊಬೈಲ್ ನೋಡಿ ಹೋಗ್ರಿ, ನಾನು ಅಡುಗೆ ಮಾಡಿ ಇಡ್ತೀನಿ ಅಂತ ಅನ್ನಕತ್ತಿದ್ದೆ. ಅದು ಹೋಳ್ಗಿನೂ ಹರಿದೋಯ್ತ್ರಿ ಅವನಿಗೆ ಬಯಾಕೆ ಹೋದ ಕೂಡಲೇ. ಹಂಗೆ ಆಗುತ್ತೆ ನೋಡಿ, ಮತ್ತೊಬ್ರಿಗೆ ಬೈದ ಕೂಡಲೇ ನಮ್ಮ ಕೆಲಸನ ಕೆಡೋದ್ರಿ. ಅದಕ್ಕೆ ಯಾರಿಗೂ ಬಯಾಕೆ ಹೋಗಬಾರ್ದು ಮತ್ತು ಟೆನ್ಷನ್ನು ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ಫೈನಲಿ ಎಲ್ಲ ರೆಡಿ ಆಗೈತ್ರಿ. ಬಜ್ಜಿ ಮತ್ತು ಅದು ಪಾಪಡಿನೂ ಫ್ರೈ ಮಾಡಿದ್ನಿ. ಹಪ್ಪಳ ಎಲ್ಲರ ಬಿಟ್ಟಕ್ಕೆ ಅವನೇ ಫ್ರೈ ಮಾಡಿದ್ರಿ. ಹಪ್ಪಳ ಮಾಡಬೇಕಾಗೈತಿ ಈ ಸಲ, ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕು. ಮನೆಯೊಳಗೆ ಇದ್ಬಿಟ್ರಂತೂ ನನ್ನ ಮಕ್ಕಳು ಡೈಲಿ ಫ್ರೈ ಮಾಡೋದು ತಿನ್ನೋದನ್ನ ಆಗಿಬಿಡ್ತೈತಿ, ಖಾಲಿನೇ ಮಾಡಿಬಿಡ್ತಾರೆ. ಈಗ ಸಿಟ್ಟು ಮಾಡ್ಕೊಂಡು ಅಂತೇಳಿ ಮನು ಇದ್ರೆ ರಂಸಾಕ ಬಂದ ನೋಡ್ರಿ. ಪಾಪಡಿ ತಿನ್ನಿಸ್ಬಿಟ್ಟು ತನಗಿದ್ರೆ ವಿಡಿಯೋ ಮಾಡಕ್ಕೆ ಹಚ್ಚಿದ್ದ. ಈಗ ಹೋಳ್ಗಿನೂ ರೆಡಿ ಆದ ನೋಡ್ರಿ. ಮಸ್ತಾಗಿ ಗೆಣಸಿನ್ಕಾಯಿ ಬಿಸಿ ಬಿಸಿ ಹೋಳ್ಗೆ ಮತ್ತು ಹಾಲು ತುಪ್ಪ ಹಾಕ್ಕೊಂಡು ತಿಂದ್ರೆ ಮಸ್ತ್ ಆಗ್ತಾವ್ರಿ, ಇಷ್ಟನೂ ಆಗ್ತಾವೆ. ಅಂದ್ರೆ ಸ್ವೀಟ್ ತಿನ್ನೋರಿಗೆ ಇಷ್ಟ ಆಗ್ತಾವೆ. ಇನ್ನು ಅಡುಗೆ ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನನಗಂತೂ ಫುಲ್ ತಲೆ ನುಸಾಕತ್ತಿತ್ತು. ಫಸ್ಟಿಗೆ ಒಂದು ಹೋಳ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ಟು ಮನ್ಕೊಂಡೆ ರೀ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.